ಒಂದೂರಲ್ಲಿ ಒಂದು ಕುಟುಂಬ ಇತ್ತು. ಒಂದೂರಲ್ಲಿ ಕುಟುಂಬ ಅಂದರೆ ಕುಟುಂಬ ಒಂದೇ ಇರಲಿಲ್ಲ, ಬಹಳಷ್ಟು ಕುಟುಂಬಗಳು ಇದ್ದವು. ಆ ಒಂದು ಕುಟುಂಬದಲ್ಲಿ ಆ ಫ್ಯಾಮಿಲಿ ಕುಟುಂಬಸ್ಥರು ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಮಕ್ಕಳು ಇವರೇ ಇದ್ದರು. ಅವಾಗ ಮೊದಲಿಗೆ ಏನು ಮಾಡ್ತಿದ್ರು, ಮಗಳಿಗೆ ಮದುವೆ ಮಾಡಬೇಕು ಅಂತಂದರೆ ಅಯ್ಯೋ ಹೇಗಾದರೂ ಮಾಡಲಿ, ಒಂದು 16-17 ವರ್ಷ ಆಗಿಬಿಟ್ರೆ ಮೊದಲು ಮದುವೆ ಮಾಡಿಬಿಡಬೇಕು ಅಂತ ಮೊದಲಿಗೆ ನೋಡ್ತಿದ್ರು. ಅಂದರೆ ಒಂದು 1975, 76 ಹೀಗೆ ಮೊದಲು ಮನೆಯಿಂದ ವಯಸ್ಸಿಗೆ ಬಂದ ನಂತರ ಮದುವೆ ಮಾಡಿ ಕೊಟ್ಟು ಬಿಡಬೇಕು ಅಂತ ಆಗಿನ ಕಾಲದಲ್ಲಿ ಇತ್ತು. ಹೀಗೆ ಒಂದು ಹೆಣ್ಮಗಳನ್ನು ಮದುವೆ ಮಾಡಿಕೊಟ್ರು. ಕೊಟ್ಟಾಗ ಅವರು ಹಿಂದೆ ಮುಂದೆ ನೋಡಲಿಲ್ಲ, ಪರಿಚಯ ಅಂತೂ ಜಾತಿ ಕೂಡಿ ಬಂತು, ಜಾತಿ ಕೇಳಿದ್ರು, ಹೊಂದಿಕೆ ಆಯಿತು, ಮಾಡಿದ್ರು. ಮಾಡಿದ ನಂತರ ಅವರು ಮೊದಲು ಒಂದು 2-3 ವರ್ಷ ಅಲ್ಲೇ ಉಳಿದ್ರು. ಉಳಿದಾಗ ಅದು ಹೇಗೆ ಅಂದರೆ ಕೆಲಸಕ್ಕೆ ಒಂದು ಕಡೆಯಿಂದ ಮತ್ತೊಂದು ಕಡೆ ಕೆಲ್ಸಕ್ಕೆ ಹೋಗ್ತಾರೆ. ಹೋದಾಗ ಅಲ್ಲಿ ಪರಿಚಯ ಆಗಿ ಮಾತುಕತೆ ಆಗಿ, ಅಂದರೆ ಅವರ ಅಪ್ಪ, ಅಜ್ಜ ಹೀಗೆ ಅವರು ಒಟ್ಟು ಕುಡುಕರೆ ಅವರು. ಆಗಿನ ಕಾಲದಾಗೆ ಕೊಟ್ಟೆ ಪ್ಯಾಕೆಟ್ ಬರ್ತಿತ್ತು, ಅದನ್ನು ಕುಡಿತಿದ್ರು. ಅದನ್ನು ಕುಡಿದು ಮಾತುಕತೆ ಮಾಡಿ, ಹಾಂ ಹೀಗೆ ನಾವು ಕೊಡ್ತೀನಿ, ಮದುವೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಮದುವೆ ಮಾಡಿ ಕೊಟ್ಟರು. ಮದುವೆ ಮಾಡಿಕೊಟ್ಟಿದ ನಂತರ ಅವರು ಜೀವನವನ್ನು ಶುರು ಮಾಡ್ತಾರೆ. ಜೀವನ ಶುರು ಮಾಡಿದಾಗ ಅಲ್ಲಿ ವ್ಯವಸಾಯ ಅಂದರೆ ಬೇರೆಯವರ ಹೊಲಕ್ಕೆ ಹತ್ತಿ ಬಿಡ್ಸೋಕೆ ಹೋಗೋದು, ಶೇಂಗಾ ಎಬ್ಬಕ್ಕೆ ಹೋಗೋದು, ಆಮೇಲೆ ಭತ್ತ ಕೊಯ್ಯೋಕ್ಕೆ ಹೋಗೋದು, ಈ ಥರ ವ್ಯವಸಾಯ ಅವ್ರದ್ದು ಕೆಲಸ ಮಾಡೋಕ್ಕೆ ಹೋಗ್ತಿದ್ರು. ಈ ಥರ ಕೆಲಸ ಮಾಡೋಕ್ಕೆ ಹೋಗ್ತಿದ್ರು. ಹೀಗೆ ಹೋಗ್ತಾ ಹೋಗ್ತಾ ಮನೆಯಲ್ಲಿ ಆಂತರಿಕ ಜಗಳ, ಮನೆಯೊಳಗೆ ಕಲಹ ಜಗಳ ಶುರುವಾಯಿತು. ಆಗ ಅವರಿಗೂ ಒಂದು ಮಗುನೂ ಆಯಿತು. ಮಗು ಆದ ನಂತರ ಅವರು ಗಲಾಟೆ ಅನ್ನೋದು ಮನೆ ಒಳಗಡೆ ಶುರುವಾಯಿತು. ಶುರುವಾದ ನಂತರ ಅವ್ರು ಏನು ಮಾಡ್ತಾರೆ, ತವ್ರ ಮನೆಗೆ ಬಂದುಬಿಡ್ತಾರೆ. ತವ್ರ ಮನೆಯಲ್ಲಿ ಆಗ ತುಂಬ ಬಡತನ ಇತ್ತು ತವ್ರ ಮನೆಯಲ್ಲಿ. ಆದರೂ ಏನು ಮಾಡ್ತಾರೆ, ಬಂದ ನಂತರ ಹೊರಗಡೆ ಕಳ್ಸೋಕ್ಕಾಗಲ್ಲ. ಆವಾಗ ಮನೆಯಲ್ಲಿರ್ತಾರೆ. ಮನೆಯಲ್ಲಿದ್ದಾಗ ಅವರು ತವ್ರ ಮನೆಯಲ್ಲಿ ಅವರು ಫ್ಯಾಮಿಲಿಯಲ್ಲಿ ಅವರು ಒಂದು ಅಣ್ಣ ತಮ್ಮ ಅಕ್ಕ ತಂಗಿ ಇದ್ದರು. ಅವರು ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಬೇರೆ ಬೇರೆ ಕಡೆ ದುಡಿಯೋಕೆ ಹೋಗ್ತಿದ್ರು. ಅವಾಗ ದುಡಿಯೋಕೆ ಹೋಗ್ತಿದ್ರು. ಅವಾಗ ಇವರು ಮನೆಗೆ ಬಂದ ನಂತರ ಅವರು ತವ್ರ ಮನೆಯಲ್ಲೂ ಕೆಲ್ಸಕ್ಕೆ ಹೋಗ್ತಾರೆ. ಹಾಗೆ ತವ್ರ ಮನೇಲಿ ಬಂದು ಹಾಗೆ ಮನೆಯಲ್ಲೇ ಇರಲ್ಲ, ಅವರು ತವ್ರ ಮನೆಗೆ ಬಂದು ಮತ್ತೆ ಅವರು ಕೆಲ್ಸಕ್ಕೆ ಹೋಗ್ತಿದ್ರು. ಆದರೂ ಗಂಡನ ಮನೆಯಲ್ಲಿದ್ದಂಗೆ ಆಗಲ್ಲ.
ತವ್ರ ಮನೆಗಿದ್ದಾಗ ಕೆಲಸ ಎಲ್ಲ ಮಾಡಿ ಮಾಡಿ ಆಮೇಲೆ ಇವರು ಅಣ್ಣ ತಮ್ಮ ಅಕ್ಕ ತಂಗಿ ಬೇರೆ ಕಡೆ ದುಡಿಯೋಕ್ಕಂತ ಹೋಗ್ತಿದ್ರಲ್ಲ, ಅವ್ರ ಜೊತೆ ಬರ್ತಾರೆ. ಅವರು ದುಡಿಯೋಕ್ಕಂತಲೇ ಬರ್ತಾರೆ ಬೇರೆ ಊರಿಗೆ. ಈ ಕಥೆಯನ್ನು ಮುಂದುವರಿಸ್ತೇನೆ.